ಅಲ್ಪಸಂಖ್ಯಾತರ ಇಲಾಖೆ ಆಯೋಗದಿಂದ ಆಯ್ಕೆ ಮಾಡಬೇಕಾಗಿರುವ ಪ್ರಧಾನಮಂತ್ರಿಗಳ 15 ಅಂಶಗಳ ಜಿಲ್ಲಾ ಮಟ್ಟದ ಅನುಷ್ಠಾನ ಸಮಿತಿಗೆ Chikkaballapur ಜಿಲ್ಲೆಯಿಂದಲೂ 6 ಜನರನ್ನ ನಾಮನಿರ್ದೇಶನ ಮಾಡಲಾಗಿದೆ. 6 ಜನರಲ್ಲಿ ಜೈನ್ ಸಮುದಾಯದಿಂದ ಜೈನ್ ಆಸ್ಪತ್ರೆ ವ್ಯವಸ್ಥಾಪಕ ನಿರ್ದೇಶಕ ರಾಕೇಶ್ ಜೈನ್ರನ್ನ ನೇಮಕ ಮಾಡಲಾಗಿದೆ. ರಾಕೇಶ್ ಜೈನ್ ರವರು ಉತ್ತಮ ಸಮಾಜ ಸೇವಕರಾಗಿದ್ದು, ಆರೋಗ್ಯ ಮತ್ತು ಶಿಕ್ಷಣ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸುತ್ತಿದ್ದಾರೆ. ಇವರ ತಂದೆ ಉತ್ತಮ್ ಚಂದ್ ಜೈನ್ ನೂರಾರು ನೇತ್ರ ತಪಾಸಣಾ ಶಿಬಿರಗಳನ್ನು ಆಯೋಜಿಸಿ ಸಾವಿರಾರು ಜನರಿಗೆ ಉಚಿತ ಕಣ್ಣಿನ ಶಸ್ತ್ರಚಿಕಿತ್ಸೆ ಮಾಡಿಸಿರುವುದು ಅವರ ಸೇವೆಗೆ ಸಂದ ಜಯವಾಗಿದೆ. ಅನುಷ್ಠಾನ ಸಮಿತಿಗೆ ನಾಮನಿರ್ದೇಶನಗೊಂಡ ರಾಕೇಶ್ ಜೈನ್ ಮೊದಲ ಬಾರಿಗೆ ಪ್ರತಿಕ್ರಿಯೆ ನೀಡಿ, ಈ ಆಯ್ಕೆ ನನಗೆ ಸಿಕ್ಕ ಬಹುಮಾನವಲ್ಲ, ಇಡೀ ನಮ್ಮ ಸಮುದಾಯಕ್ಕೆ ಸಂದ ಗೌರವ. ಈ ನೇಮಕ ನಮ್ಮ ಸೇವೆ ಇನ್ನಷ್ಟು ಇಮ್ಮಡಿಗೊಳಿಸುವಂತೆ ಮಾಡಿದೆ. ನಮ್ಮ ಸೇವೆ ಗುರುತಿಸಿ ನೇಮಕ ಮಾಡಿದ ಅಲ್ಪಸಂಖ್ಯಾತರ ಆಯೋಗಕ್ಕೆ ಹಾಗೂ ಕಾರಣರಾದ ಎಲ್ಲ ಮುಖಂಡರಿಗೆ, ಪ್ರಧಾನಮಂತ್ರಿ ನರೇಂದ್ರ ಮೋದಿರವರಿಗೆ ಅಭಿನಂದನೆ ಸಲ್ಲಿಸುತ್ತೇನೆ ಎಂದರು.
ಪ್ರಧಾನಮಂತ್ರಿಯ 15 ಅಂಶಗಳ ಕಾರ್ಯಕ್ರಮದಲ್ಲಿ ನನ್ನನ್ನು ಮೈನಾರಿಟಿ ಇದರಲ್ಲಿ Chikkaballapur ಜಿಲ್ಲೆ ಜೈನ ಸಮುದಾಯದಿಂದ ನನ್ನನ್ನು ಆಯ್ಕೆ ಮಾಡಿರೋದಕ್ಕೆ ಕೃತಜ್ಞತೆಗಳು, ಧನ್ಯವಾದಗಳು. ಇದ್ರ ಉದ್ದೇಶ ಏನಂದರೆ, 2001ರಿಂದ ನಮ್ಮ ತಂದೆಯವರು ನಾನು ಜೊತೆಯಲ್ಲಿ ಸೇರಿ ಇದೇ ಜೈನ್ ಭವನಲ್ಲಿ ಪ್ರತಿ ತಿಂಗಳ ಮೊದಲನೇ ಗುರುವಾರದಂದು ತಿಂಗಳು ತಿಂಗಳು ಉಚಿತ ಕಣ್ಣಿನ ಪರೀಕ್ಷೆ ಮತ್ತು ಶಸ್ತ್ರಚಿಕಿತ್ಸೆ ಮಾಡಿಸ್ತಾ ಇದ್ದೀವಿ.
ಇನ್ನು ಜಿಲ್ಲಾ ಅನುಷ್ಠಾನ ಸಮಿತಿಗೆ ಆಯ್ಕೆಯಾದವರಲ್ಲಿ ರಾಕೇಶ್ ಜೈನ್ Chikkaballapur, ಅರುಣ್ ಕುಮಾರ್ ಭಗತ್ ಸಿಂಗ್ ನಗರ Chikkaballapur, ಮುಜೀರ್ ಅಹಮದ್ ಚಿಂತಾಮಣಿ, ಮೀರ್ ಶೇರ್ ಅಹಮದ್ Chikkaballapur, ಆಜಂ ಪಾಷಾ ದರ್ಗಾ ಮೊಹಲ್ಲಾ Chikkaballapur, ಪಿ ಹನುಮೆ ನಾಯಕ್ ಬಾಗೇಪಲ್ಲಿ ತಾಲೂಕಿಗೆ ಸೇರಿದವರಾಗಿದ್ದಾರೆ. ಕ್ಯಾಮರಾ ಪರ್ಸನ್ ಅಶ್ವಥ್ ಜೊತೆ ಕೆಎಸ್ ನಾರಾಯಣಸ್ವಾಮಿ, ENEWS TV, Chikkaballapur.